ಭಾರತೀಯ ಶೇರ್ ಮಾರ್ಕೆಟ್ ಏನು ಇವತ್ತು ಏನು ಭರ್ಜರಿಯಾಗಿ ಕಮ್ಬ್ಯಾಕ್ ಮಾಡ್ತು ಅಂತ ಏನು ನಾವು ನಿರೀಕ್ಷೆ ಮಾಡಿದ್ದು, ಆದ್ರೆ ಮಧ್ಯದ ಹಂತದಲ್ಲಿ ಏನು ಮಾರ್ಕೆಟ್ ಮತ್ತೆ ಏನು ಇಳಿಕೆಯನ್ನ ಕಂಡು ಬಂದಿರುವಂತದ್ದು ನಾವು ನೋಡ್ಬೋದು. ಪ್ರಮುಖವಾಗಿ ಏನು ಹಿಂದಿನ ಏನು ಸೆಷನ್ ನಾವು ನೋಡ್ಬೋದು, ಸೋಮವಾರ ಮಾರ್ಕೆಟ್ ಏನು ದೊಡ್ಡ ಮಟ್ಟಿಗೆ ಕುಸಿತವನ್ನು ಕಂಡಿತ್ತು. ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡೂ ಕೂಡ ಇಳಿಕೆ ಆಗಿತ್ತು. ಆದ್ರೆ ಏನು 3% ನಷ್ಟು ಕುಸಿತವನ್ನು ಕಂಡಿತ್ತು. ಆದ್ರೆ ಇವತ್ತಿನ ಮಾರ್ಕೆಟ್ ಏನು ಬೌನ್ಸ್ ಬ್ಯಾಕ್ ಆಗಿತ್ತು ಅಂತ ಖುಷಿಯಲ್ಲಿ ಷೇರುಪೇಟೆ ಹೂಡಿಕೆದಾರರು ಏನು ನೋಡ್ತಾ ಇದ್ರು. ಆದ್ರೆ ಕೊನೆ ಹಂತದಲ್ಲಿ ನಿರಾಸೆಯಾಗಿ ಕಂಡು ಬಂದಿದೆ. ಏನು ಭಾರತೀಯ ಷೇರು ಮಾರುಕಟ್ಟೆ ಸತತ ಮೂರನೇ ದಿನ ಏನು ಕುಸಿತವನ್ನ ಕಂಡಿರುವಂತದ್ದು, ನಷ್ಟದಲ್ಲಿ ಮುಚ್ಚಿರುವಂತದ್ದು. ಸೆನ್ಸೆಕ್ಸ್ 166 ಪಾಯಿಂಟ್ಸ್ ಅಷ್ಟು ಇಳಿಕೆ ಕಂಡಿದ್ರೆ, ನಿಫ್ಟಿ ಕೂಡ ಏನು 63 ಪಾಯಿಂಟ್ಸ್ ಅಷ್ಟು ನಷ್ಟವನ್ನ ಕಂಡಿರುವಂತದ್ದು. ಏನು ದೊಡ್ಡ ಮಟ್ಟಿನ ಕುಸಿತವನ್ನ ನಾವು ಈ ವಾರದ ಮೊದಲ ವಹಿವಾಟಿನಲ್ಲಿ ನಾವು ನೋಡಿದ್ದು. ಆದ್ರೆ ಇವತ್ತು ಅಷ್ಟೇ ಮಟ್ಟದಲ್ಲಿ ಏನು ಮಾರ್ಕೆಟ್ ಕಮ್ಬ್ಯಾಕ್ ಅನ್ನ ಮಾಡಿತ್ತು. ಆರಂಭಿಕ ವಹಿವಾಟಿನಲ್ಲಿ ನಾವು ನೋಡ್ಬೋದು, ಸೆನ್ಸೆಕ್ಸ್ 900 ಪಾಯಿಂಟ್ ನಷ್ಟು ಏರಿಕೆಯನ್ನ ಕಂಡಿತ್ತು. ನಿಫ್ಟಿ ಕೂಡ ಆಲ್ಮೋಸ್ಟ್ 1% ನಷ್ಟು ಏರಿಕೆಯನ್ನ ಕಂಡಿತ್ತು. ಆದ್ರೆ ಏನು ಕೊನೆ ಹಂತದಲ್ಲಿ ಏನು ಮಾರುಕಟ್ಟೆ ಇಲ್ಲಿ ಏನು ಪ್ರಾಫಿಟ್ ಬುಕ್ಕಿಂಗ್ ಅನ್ನ ನಾವು ನೋಡ್ಬೋದು. ಏನು SII ಅನ್ನು ಹೆಚ್ಚಿನ ಜನರು ಸೆಲ್ ಆಫ್ ಅನ್ನ ನಾವು ನೋಡಿರ್ಬೋದು. ಈ ಹಂತದಲ್ಲಿ ಮಾರ್ಕೆಟ್ ದೊಡ್ಡ ಮಟ್ಟಿನಲ್ಲಿ ಕುಸಿತವನ್ನ ತಪ್ಪಿಸಿ ಒಂದು 200ಅಷ್ಟು ಪಾಯಿಂಟ್ಸ್ ನಷ್ಟು ಏನೋ ಕುಸಿತವನ್ನ ನಾವು ನೋಡ್ಬೋದು ಇವತ್ತಿನ ಮಾರ್ಕೆಟ್ ಅಲ್ಲಿ. ದಿನದ ವಹಿವಾಟಿನಲ್ಲಿ ಒಟ್ಟಾರೆ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಸೂಚ್ಯಂಕಗಳು ಕೆಳಮಟ್ಟದಲ್ಲಿ ವಹಿವಾಟ ನಡೆಸಿದ್ದು. ನಾನು ಮಿಡ್ ಕ್ಯಾಪ್ ಸೂಚ್ಯಂಕ ಒಂದು 0.71% ನಷ್ಟು ಇಳಿಕೆಯನ್ನು ಕಂಡಿದ್ರೆ, ಸ್ಮಾಲ್ ಕ್ಯಾಪ್ ಸೂಚ್ಯಂಕ 0.57% ನಷ್ಟು ಇಳಿಕೆಯನ್ನ ಕಂಡಿದೆ. ಇವತ್ತಿನ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡೋದಾದ್ರೆ BSE mid cap 2 lakh ಕೋಟಿಯಷ್ಟು ನಷ್ಟವನ್ನ ಕಂಡಿದೆ. ಅಂದ್ರೆ ಹಿಂದಿನ ವಹಿವಾಟಿನಲ್ಲಿ ಸೋಮವಾರ 442 ಲಕ್ಷ ಕೋಟಿಯಷ್ಟಿದ್ದ ಏನು ಮಾರ್ಕೆಟ್ ಕ್ಯಾಪ್ ಇವತ್ತು 440 ಲಕ್ಷ ಕೋಟಿಗೆ ಇಳಿಕೆಯನ್ನ ಕಂಡಿರುವಂತದ್ದು. ಈ ಮೂಲಕ ಹೂಡಿಕೆದಾರರು 2 ಲಕ್ಷ ಕೋಟಿ ರೂಪಾಯಿಯನ್ನ ನಷ್ಟವನ್ನ ಇವತ್ತು ಅನುಭವಿಸಿದ್ದಾರೆ. ಏನು ಇವತ್ತು ಮಾರ್ಕೆಟ್ ಆರಂಭದಿಂದ ನೋಡೋದಾದ್ರೆ ಒಂದು ಹಂತದಲ್ಲಿ ಕಮ್ ಬ್ಯಾಕ್ ಮಾಡ್ತು ಅನ್ನೋ ಒಂದು ಹಂತದಲ್ಲಿ ಶೇರ್ ಮಾರ್ಕೆಟ್ ಕಂಡು ಬಂತು. ಏಷ್ಯನ್ ಮಾರ್ಕೆಟ್ ಏನು ಇಂಪ್ರೂವ್ಮೆಂಟ್ ನ ಇವತ್ತು ನಾವು ನೋಡಬಹುದು. ನಿಕ್ಕಿ ಏನು ಜಪಾನ್ ನಿಕ್ಕಿ ಆಲ್ಮೋಸ್ಟ್ 10% ಅಷ್ಟು ಏರಿಕೆಯನ್ನ ಕಂಡಿತ್ತು. ಹೀಗಾಗಿ ಭಾರತೀಯ ಮಾರ್ಕೆಟ್ ಇವತ್ತು ಕಮ್ ಬ್ಯಾಕ್ ಮಾಡ್ತು ಅನ್ನೋ ಒಂದು ನಿರೀಕ್ಷೆ ಹುಸಿಯಾಗಿದೆ. ಅಲ್ಪಾವಧಿಗೆ ಈ ಒಂದು ರನ್ ಮುಗಿದು ಅಂತ ಇರುವಂತದ್ದು. ನಿಫ್ಟಿ 24,000 ಒಳಗಡೆ ಏನು ಕುಸಿತ ಕಂಡಿದೆ. ಏನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು, ಸೆನ್ಸೆಕ್ಸ್ ಹಾಗೂ ನಿಫ್ಟಿ ಒಂದು ದಾಖಲೆಯ ಓಟವನ್ನು ಕಂಡಿತ್ತು. ಸೆನ್ಸೆಕ್ಸ್ 82,000 ಗಡಿ ದಾಟಿದ್ರೆ ನಿಫ್ಟಿ 24,000 ಗಡಿಯನ್ನ ದಾಟಿತ್ತು. ಆದ್ರೆ ಈ ಇಂದು ಕಳೆದ 3 ಸೆಷನ್ಗಳಲ್ಲಿ ಮಾರ್ಕೆಟ್ ದೊಡ್ಡ ಮಟ್ಟಿನ ಕರೆಕ್ಷನ್ ಅನ್ನ ಕಾಣ್ತಾ ಇದೆ. ಇವತ್ತಿನ ನೋಡೋದಾದ್ರೆ ನಿಫ್ಟಿ 50 ಸೂಚ್ಯಂಕದಲ್ಲಿ 21 ಸ್ಟಾಕ್ಗಳು ಏನು ಲಾಭದಲ್ಲಿ ಮುಚ್ಚಿದ್ರೆ 29 ಸ್ಟಾಕ್ ನಷ್ಟದಲ್ಲಿ ಮುಚ್ಚಿತು. ಅದರಲ್ಲೂ ಪ್ರಮುಖವಾಗಿ ಈ ಬ್ರಿಟಾನಿಯಾ ಶೇರ್ ಆಗಿರ್ಬೋದು, JSW steel, ಮತ್ತೆ ಟೆಕ್ ಮಹೀಂದ್ರ ಇವತ್ತಿನ ಟಾಪ್ ಗೇನರ್ ಸ್ಟಾಕ್ಗಳಾಗಿ ಕಾಣಿಸ್ಕೊಂಡಿದ್ರೆ, ಅದೇ HDFC life stock ಆಗಿರ್ಬೋದು, SBI life ಮತ್ತೆ BPCL top loser ಸ್ಟಾಕ್ಗಳಾಗಿ ಕಾಣಿಸ್ಕೊಂಡಿದೆ. ಮಾರುಕಟ್ಟೆ ಕುಸಿತಕ್ಕೆ ಪ್ರಮುಖ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ ಒಂದು ಹೈ ವ್ಯಾಲ್ಯೂಯೇಷನ್ ಅಂತ ನಾವು ನೋಡಬಹುದು. ಚೀನಾ ಮಾರ್ಕೆಟ್ ಹೊರತುಪಡಿಸಿ ಇತರೆ ಜಾಗತಿಕ ಎಲ್ಲಾ ಮಾರುಕಟ್ಟೆಗಳು ದೊಡ್ಡ ಮಟ್ಟಿನ ಕುಸಿತವನ್ನ ಕಂಡಿರುವಂತದ್ದು ಹೈ ವ್ಯಾಲ್ಯೂಯೇಷನ್ ಎಂದಾಗಿ. ಇದರ ಜೊತೆಗೆ ನಾವು ನೋಡ್ಬೋದು, ಅಮೆರಿಕದ ಆರ್ಥಿಕ ಹಿಂಜರಿತದ ಭೀತಿ ಇನ್ನೂ ಕೂಡ ಹೂಡಿಕೆದಾರರಲ್ಲಿ ಮನೆ ಮಾಡಿದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಏನು ಅಮೆರಿಕ ಏನು ಪೇರೋಲ್ನ ಡೇಟಾನ ಬಿಡುಗಡೆ ಮಾಡ್ತು. ಏನು 3 ವರ್ಷಗಳಲ್ಲಿ ಗರಿಷ್ಠವಾದಂತಹ ನಿರುದ್ಯೋಗ ಪ್ರಮಾಣ ಏನು ದಾಖಲಾಗಿದೆ ಜುಲೈನಲ್ಲಿ ಅಮೆರಿಕದಲ್ಲಿ 4.3% ನಷ್ಟು. ಇದು ಕೂಡ ಅಮೆರಿಕ ಎಲ್ಲೋ ಒಂದು ಕಡೆ ಏನು ಆರ್ಥಿಕ ಹಿಂಜರಿಕೆ ಅದೇ ಸಾಗ್ತಾ ಇದೆಯಾ ಅಮೆರಿಕದ ಆರ್ಥಿಕತೆ ಅನ್ನೋ ಒಂದು ಏನು ಭಯ ಏನು ಹೂಡಿಕೆದಾರರಲ್ಲಿ ಕಂಡು ಬರ್ತಾ ಇದೆ. ಇದು ಪ್ರಮುಖವಾಗಿ ಜಾಗತಿಕವಾಗಿ ದೊಡ್ಡ ಮಟ್ಟಿಗೆ ಕುಸಿತವನ್ನ ಕಂಡು ಬರ್ತಿರೋ ಅಂತ ನೋಡ್ಬೋದು. ಜಪಾನ್ನ ನಿಕ್ಕಿ ಕೂಡ ಇತ್ತೀಚೆಗೆ 10% ನಷ್ಟು ಸತತ 2-3 ದಿನಗಳು ಕುಸಿತವನ್ನ ಕಂಡು ರಿಕವರಿ ಆಗಿದೆ. ಇದ್ರ ಜೊತೆಗೆ ಕುಸಿತಕ್ಕೆ ಮತ್ತೊಂದು ಪ್ರಮುಖ ಕಾರಣ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಟೆನ್ಷನ್ ಹೆಚ್ಚಾಗಿರುವಂತದ್ದು. ಅದರಲ್ಲೂ ಇಸ್ರೇಲ್ ಇರಾನ್ ನಡುವೆ ಪ್ರಮುಖವಾಗಿ ಉದ್ವಿಗ್ನತೆ ಹೆಚ್ಚಾಗಿದೆ. ಇಸ್ರೇಲ್ನ ಹಮಾಸ್ ಲೀಡರ್ನ ಹತ್ಯೆಯಾದ ಬಳಿಕ ಎರಡೂ ರಾಷ್ಟ್ರಗಳ ನಡುವೆ ಒಂದು ಉದ್ವಿಗ್ನತೆ ಹೆಚ್ಚಾಗಿರೋ, ಹೀಗಾಗಿ ಇದು ಕೂಡ ಒಂದು ಮಾರುಕಟ್ಟೆಯಲ್ಲಿ ಪ್ರಮುಖ ಕುಸಿತಕ್ಕೆ ಕಾರಣ ಆಗಿದೆ. ಇದ್ರ ಜೊತೆಗೆ ಭಾರತದ ನೆರೆ ರಾಷ್ಟ್ರ ಅಂತ ಬಾಂಗ್ಲಾದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗಿರೋದು ಕೂಡ ಏನು ಬಾಂಗ್ಲಾದೇಶ ರಿಲೇಟೆಡ್ ಸ್ಟಾಕ್ಗಳಿಗೆ ಏನಿದೆ ಇವತ್ತು ಕುಸಿತವನ್ನು ಹೆಚ್ಚಾಗಿ ಕಂಡು ಬಂತು. ಇದರ ಮುಂಚೆ ನಾವು ತಿಳಿಸಿದಾಗೆ ಅತಿಯಾದ ಒಂದು ಮೌಲ್ಯವೂ ಕೂಡ ಈ ಒಂದು ಕರೆಕ್ಷನ್ಗೆ ಕಾರಣ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಮಿಡ್ ಕ್ಯಾಪ್ ಸೂಚ್ಯಂಕ ಆಗಿರ್ಬೋದು, ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಗಳಲ್ಲಾಗಿರ್ಬೋದು, ಅತಿಯಾದ ಮೌಲ್ಯವು ಕೂಡ ಈ ಒಂದು ದೊಡ್ಡ ಕರೆಕ್ಷನ್ಗೆ ಕಾರಣ ಆಗಿದೆ. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಒಂದು ದೊಡ್ಡ ಮಟ್ಟದಲ್ಲಿ ಕರೆಕ್ಷನ್ ಕೂಡ ಕಂಡು ಬರಿರುವಂತದ್ದು. ಇದಲ್ಲದೆ ಇತ್ತೀಚೆಗೆ ಏನು ಜೂನ್ ಕ್ವಾರ್ಟರ್ನ ರಿಸಲ್ಟ್ ನ ಅನೇಕ ಕಂಪನಿಗಳು ಬಿಡುಗಡೆ ಮಾಡಿವೆ. ಹೀಗಾಗಿ ಈಗ ಒಂದು ಫಲಿತಾಂಶಗಳು ಕೂಡ ಮಾರುಕಟ್ಟೆಯ ಪ್ರಭಾವ ಬೀರಿರುವಂತದ್ದು. ಏನು ಯಾಕೆಂದ್ರೆ ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿಂತಹ ಷೇರುಪೇಟೆ ದೊಡ್ಡ ಮಟ್ಟಿಗೆ ಕುಸಿತಕ್ಕೆ ಕಾರಣ ಆಗಲು ಇದು ಕೂಡ ಒಂದು ಕಾರಣ ಆಗಿದೆ. ಯಾಕೆಂದ್ರೆ ಮಾರುಕಟ್ಟೆ ನಿರೀಕ್ಷೆಯಷ್ಟು ಏನು ಫಲಿತಾಂಶವನ್ನು ನೀಡುವಲ್ಲಿ ಅನೇಕ ಕಂಪನಿಗಳು ವಿಫಲ ಆಗಿದ್ದಾವೆ. ಹೀಗಾಗಿ ಹೂಡಿಕೆದಾರರಲ್ಲಿ ಒಂದು ಸೆಲ್ ಆಫ್ ಅನ್ನೋ ಮನೋಭಾವವನ್ನ ಇದರಿಂದ ಸೃಷ್ಟಿಯಾಗಿದೆ. ಹೀಗಾಗಿ ಈ ಒಂದು ತ್ರೈಮಾಸಿಕ ಫಲಿತಾಂಶಗಳು ಕೂಡ ಹೆಚ್ಚು ಪರಿಣಾಮಕಾರಿ ಆಗದೇ ಇರೋದು ಕೂಡ ಷೇರುಪೇಟೆಯಲ್ಲಿ ದೊಡ್ಡ ಕುಸಿತಕ್ಕೆ ಕಂಡು ಬರುತ್ತಂಥದ್ದು. ಇನ್ನು ನಿಫ್ಟಿ 50 ಸೂಚ್ಯಂಕದಲ್ಲಿ 20 DMA ಅಂದ್ರೆ 20 ದಿನಗಳ ಚಲಿಸುವ ಸರಾಸರಿ ಮಟ್ಟಕ್ಕಿಂತ ಕಡಿಮೆ ಆಗಿರೋದು ಕೂಡ ದುರ್ಬಲ ಮಾರುಕಟ್ಟೆ ಭಾವನೆಯನ್ನ ಸೂಚಿಸುತ್ತೆ. ಹೀಗಾಗಿ ಇದು ದೊಡ್ಡ ಮಟ್ಟಿನ ಕರೆಕ್ಷನ್ಗೆ ಕಂಡು ಬರ್ತಾ ಇರುವಂತದ್ದು. ಇನ್ನ ಬುಧವಾರದ ಷೇರುಪೇಟೆ ಕೂಡ ಸಾಕಷ್ಟು ನಿರೀಕ್ಷೆಗಳನ್ನ ಹುಟ್ಟುಹಾಕಿದೆ. ಯಾವ ರೀತಿಯಲ್ಲಿ ಸಾಗಬಹುದು, ಏನು ಮಾರುಕಟ್ಟೆ ಯಾವ ರೀತಿ ಸಾಗುತ್ತೆ ಅನ್ನೋದು ಕೂಡ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಸೆನ್ಸೆಕ್ಸ್ ಮತ್ತು ನಿಫ್ಟಿ ಏನು ಆರಂಭಿಕ ವಹಿವಾಟಿನಲ್ಲಿ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ, ಗಿಫ್ಟ್ ನಿಫ್ಟಿ ಕೂಡ ಯಾವ ರೀತಿ ನಿರೀಕ್ಷೆಯನ್ನ ಮೂಡಿಸುತ್ತೆ ಅನ್ನೋದ್ರ ಮೇಲೆ ಮಾರುಕಟ್ಟೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಅನ್ನೋದು ಕೂಡ ನಾವು ಕಂಡು ಬರುತ್ತಂಥದ್ದು. ಹೀಗೆ ಶೇರ್ ಮಾರ್ಕೆಟ್ ಕುರಿತಾಗಿ ಇನ್ನಷ್ಟು ಮಾಹಿತಿಗಳನ್ನ ನಾವು ನೀವು ಮತ್ತೆ ನಿರಂತರವಾಗಿ ಕೊಡ್ತಾ ಹೋಗ್ತೀವಿ. ನಾಳೆ ಕೂಡ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ಅಲ್ಲಿವರೆಗೂ ಕೂಡ ನಾವು ಏನು ನಿರಂತರವಂತಹ ಮಾರುಕಟ್ಟೆ ಸುದ್ದಿ ಅಪ್ಡೇಟ್ಸ್ ಗಳನ್ನ ET Kannada ಏನು ವೆಬ್ಸೈಟ್ ಅಲ್ಲಿ ನೀವು ನೋಡಬಹುದು. ಹೆಚ್ಚಿನ ಶೇರ್ ಮಾರ್ಕೆಟ್ ಆಗಿರ್ಬೋದು, ಕೃಷಿ ರಿಲೇಟೆಡ್, ಫಿನಾನ್ಷಿಯಲ್, ಪರ್ಸನಲ್ ಫಿನಾನ್ಸ್ ಆಗಿರ್ಬೋದು, ಹೆಚ್ಚಿನ ಮಾಹಿತಿಯನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಮಾರ್ಕೆಟ್ ಸಂಬಂಧಿಸಿದ ಸುದ್ದಿಗಳ ಹೆಚ್ಚಿನ ಒಂದು ದೊಡ್ಡ ಸುದ್ದಿಯನ್ನ ನಿಮ್ಗೆ ನೀಡ್ತಾ ಹೋಗ್ತೀವಿ. ನಿರಂತರವಾಗಿ ET ಕನ್ನಡವನ್ನ ಫಾಲೋ ಮಾಡಿ. ಅಲ್ಲಿವರೆಗೂ.